ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಊರಿಂದ ಬರ್ಬೇಕಾದ್ರೆ ಹೂವಿನ ಗಿಡಗಳೆಲ್ಲ ತೊಗೊಂಬಂದಿದ್ದೆ ನಾನು. ಇದು ಬಟನ್ಸ್ ಹೂವಿನ ಗಿಡ, ಹಾಗೆ ಪುದೀನ ಸೊಪ್ಪಿನ ಗಿಡ, ಕನಕಾಂಬ್ರ ಗಿಡ, ಸೇವಂತಿಗೆ ಗಿಡ, ಈ ಥರದ್ದೆಲ್ಲ ಒಂದು ಸ್ವಲ್ಪ ತೊಗೊಬಂದಿದ್ದೆ. ಸೊ ನಿನ್ನೆ ಊರಿಂದ ಬಂದಿದ್ದೆ ಅಲ್ವಾ, ನಿನ್ನೆ ಹಾಕಿರಲಿಲ್ಲ. ನಿನ್ನೆ ಬಂದ ಮೇಲೆ ಜಗ್ಗಲ್ಲಿಟ್ಬಿಟ್ಟು ನೀರು ಹಾಕಿದ್ದೆ. ನೀರಲ್ಲಿಟ್ಟರೆ ಬಾಡೋಗೋದಿಲ್ಲ, ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು. ಏನು ಬಾಡೋಗಿರಲಿಲ್ಲ, ಚೆನ್ನಾಗೇ ಇದ್ವು. ಸೊ ನಿನ್ನೆ ಹಾಕೋದಕ್ಕೆ ಆಗಿರಲಿಲ್ವಲ್ಲ, ಹಂಗಾಗಿ ಇವತ್ತು ಎಲ್ಲ ಬಾಗಿಲಿಗೆ ನೀರು ಹಾಕಿ ಗುಡಿಸಿ ಅರಿಶಿನ ಕುಂಕುಮ ಇಕ್ಕಿ ಹಾಗೆ ಪೂಜೆ ಸಹ ಮಾಡಿಬಿಟ್ಟು ಈಗ ಫಸ್ಟು ಗಿಡಗಳೆಲ್ಲ ಹಾಕೋಣ ಪಾಟೆ ಒಳಗೆ ಅಂತ ಹೇಳ್ಬಿಟ್ಟು ಎಲ್ಲ ಹಾಕ್ತಾ ಇದ್ದೆ. ಸೊ ಈಗ ಹಾಕಿದ್ದೆಲ್ಲ ಆಯಿತು. ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಮಾಡಬೇಕು. ಇಷ್ಟು ಗಿಡಗಳನ್ನ ಎಲ್ಲ ಪಾಟಿಗೂ ಹಾಕಿದ್ದೀನಿ. ಆದರೆ ಅಲ್ಲಿ ಎಷ್ಟು ಗಿಡ ಬೆಳೀತವೆ, ಎಷ್ಟು ಗಿಡ ಹಾಳಾಗ್ತವೆ ಗೊತ್ತಿಲ್ಲ. ಅವು ದೊಡ್ಡವಾದಮೇಲೆ ಹೂವು ಬಿಟ್ಟ ಮೇಲೆ ಬಿಟ್ವು ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಗಿಡಗಳೆಲ್ಲ ಹಾಕ್ಬಿಟ್ಟು ಈಗ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಕಿಚನ್ ರೂಮಿಗೆ ಬಂದಿದ್ದೀನಿ. ನಾರ್ಮಲಾಗಿ ಪಲಾವು ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಈರುಳ್ಳಿ ಇದನ್ನೆಲ್ಲ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಆಯಿಲು, ಸಾಸಿವೆ
ಹಾಕ್ಕೊಂಡು ಸ್ಪೈಸಸ್ಸಿಗೆ ಬಂದರೆ ಚಕ್ಕೆ, ಲವಂಗ, ಹಾಗೆ ಕಾಳುಮೆಣಸು, ಪಲಾವ್ ಎಲೆ, ಸ್ಟಾರು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಬಿಸಿ ಆಗಿದ್ಮೇಲೆ ಕ್ಯಾರೆಟು ಮತ್ತು ಬೀನ್ಸು, ಇದು ಸ್ವಲ್ಪ ಕಡಲೆಕಾಳು ಸಹ ಹಾಕ್ಕೊಂಡಿದ್ದೀನಿ. ಸೊ ಅವನ್ನ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಆಗ ಮಸಾಲೆ ಏನಿತ್ತು ರುಬ್ಕೊಂಡಿದ್ದು ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಅಕ್ಕಿ ಹಾಕ್ಕೊಂಡು ಅಕ್ಕಿನ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 2 ವಿಸಿಲ್ನ ಹಾಕಿಸ್ಕೊತೀನಿ. ಆ 2 ವಿಸಿಲ್ಗೆಲ್ಲ ಚೆನ್ನಾಗಿ ಆಗಿರುತ್ತೆ. ನಾನು ಒಂದೊಂದು ಸತಿ ಈ ಥರ ಎಲ್ಲ ರುಬ್ಕೊಂಡು ಒಗ್ಗರಣೆ ಹಾಕ್ಕೊತೀನಿ, ಒಂದೊಂದು ಸತಿ ಹಂಗೆ ಒಗ್ಗರಣೆಯಲ್ಲೇ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಮಾಡ್ಕೊತೀನಿ. 2 ಥರ ಮಾಡ್ಕೊತೀನಿ. ಹಾಗೆ ಈ ಪಿಂಗಾಣಿ ಬೌಲುಗಳು ಸಹ ತಗೊಬಂದಿದ್ದೆ ಅಲ್ವಾ, ನಿನ್ನೆ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಈಗ ಅವನ್ನ ತಗೊಂಡು ನೀಟಾಗಿ ಒರೆಸ್ಬಿಟ್ಟು ಒಂದರಲ್ಲಿ ಕಲ್ಲು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಇನ್ನೊಂದರಲ್ಲಿ ಪುಡಿ ಉಪ್ಪನ್ನ ಹಾಕ್ಕೊತೀನಿ. ಕಲ್ಲು ಉಪ್ಪು ಅಂದರೆ ಸಾಂಬಾರಿಗೂ ಅದಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದರಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಒಂದರಲ್ಲಿ ಪುಡಿ ಉಪ್ಪು ತಿಂಡಿಗೆಲ್ಲ ಕಲ್ಲುಪ್ಪು ಹಾಕಿದರೆ ಕರಗೋದಿಲ್ಲ ಬೇಗ ಅಲ್ವಾ, ಹಂಗಾಗಿ ತಿಂಡಿಗಳಿಗೆ ಈ ಥರ ಪುಡಿ ಉಪ್ಪನ್ನೇ ಹಾಕ್ಕೊತೀನಿ ನಾನು.
ಈ ಪಿಂಗಾಣಿ ಬೌಲ್ಗಳು ಇನ್ನು ಸ್ವಲ್ಪ ದೊಡ್ಡವಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅನಿಸುತ್ತೆ. ಪುಡಿ ಉಪ್ಪಿಂದು ಓಕೆ, ಬೇಗ ಖಾಲಿ ಆಗೋದಿಲ್ಲ. ಕಲ್ಲುಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊತೀವಲ್ವ, ಬೇಗ ಖಾಲಿ ಆಗಿಬಿಡುತ್ತೆ. ಹಂಗಾಗಿ ಸ್ವಲ್ಪ ದೊಡ್ಡವಾಗಿದ್ದರೆ ಚೆನ್ನಾಗಿರ್ತಾಯಿತ್ತು. ಹಾಗೆಯೇ ಊರಿಂದ ಬರಬೇಕಾದ್ರೆ ನಮ್ಮ ಅತ್ತೆ ತುಪ್ಪ ಕಟ್ಟು ಕಳಿಸಿದ್ರು ಬಾಟ್ಲಲ್ಲಿ ಹಾಕ್ಬಿಟ್ಟು. ಅದು ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಇವಾಗ ಬೇರೆ ಚಳಿಗಾಲ ಅಲ್ವಾ, ಬೇಗ ಡ್ರೈ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ, ಕರಗೋದೇ ಇಲ್ಲ. ಬೇಸಿಗೆಗಾಲದಲ್ಲಾದರೆ ಬೇಗ ಡ್ರೈ ಆಗೋದಿಲ್ಲ, ಈ ಟೈಮಲ್ಲಿ ಬೇಗ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ತಾಯಿದ್ದೆ, ಅದು ಡ್ರೈ ಆಗಿರೋದ್ರಿಂದ ಅದು ಬೀಳ್ತಾ ಇರಲಿಲ್ಲ ಬಾಕ್ಸ್ ಒಳಗೆ. ಸ್ವಲ್ಪ ಹಂಗೆ ಬಿಸಿನೀರಲ್ಲಿ ಇಟ್ಬಿಟ್ಟು ಒಂಚೂರು ಕರಗಿದಾದಮೇಲೆ ಅದನ್ನು ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತೀನಿ. ಯಾವಾಗ ಬೇಕು ಆವಾಗ ಯೂಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಗ್ಯಾಸ್ ಹತ್ರ ಕಿಟಕಿ ಇದೆ ಅಲ್ವಾ, ಅಲ್ಲಿ ಇಟ್ಕೊಂಡಿದ್ದೀನಿ ಎರಡನ್ನೂ, ತಕ್ಷಣಕ್ಕೆ ತೊಗೊಳಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಣ್ಣಾಗಿರೋ ಮೆಣಸಿನ್ಕಾಯಿ ಇತ್ತು, ಅದನ್ನು ಹೊರಗಡೆ ಬಿಸಿಲಲ್ಲಿ ಇಟ್ಟಿದ್ದೆ ಒಣ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮಳೆ ಅಂತೂ ಜಿನಿ ಜಿನಿ ಬರ್ತಾನೇ ಇರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಅದು ಜೋರಾಗೂ ಬರೋದಿಲ್ಲ, ಬರದೇನೂ ಇರೋದಿಲ್ಲ, ಜಿನಿ ಜಿನಿ ಅಂತ ಬರ್ತಾನೇ ಇರುತ್ತೆ. ಹಾಗಾಗಿ ನೆನೆಯುತ್ತೆ ಅಂತ ಹೇಳ್ಬಿಟ್ಟು ತಗೊಬಂದು ಒಳಗೆ ಇಟ್ಟೆ. ಮತ್ತು ಹಾಗೆಯೇ ಊರಿಂದ ಇದು ಸೊಪ್ಪು ಕೂಡ ತಗೊಬಂದಿದ್ದೆ. ಹೊಲದಲ್ಲಿ ಮಿಕ್ಸ್ ಸೊಪ್ಪು ಸಿಗುತ್ತಲ್ವ, ಬೆರಕೆ ಸೊಪ್ಪು, ಎಲ್ಲ ಥರದ್ದು ಸಿಗುತ್ತೆ ಹೊಲದಲ್ಲಿ ಹೋದರೆ. ಅದನ್ನು ನಮ್ಮಮ್ಮ ತಗೊಬಂದು ಕೊಟ್ಟಿದ್ದರು, ಕವರಲ್ಲಿ ಹಾಕಿ ತಗೊಬಂದಿದ್ದೆ. ಈಗ ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸ್ತಾ ಇದ್ದೆ. ಇಲ್ಲಿ ಸಿಗೋ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಅದರಲ್ಲಿ ಮಾಡೋದಕ್ಕಿಂತಲೂ ಸೊಪ್ಪು ಸಾಂಬಾರನ್ನ ಈ ಥರ ಊರಲ್ಲಿ ಮಿಕ್ಸ್ ಸೊಪ್ಪು ಇರುತ್ತಲ್ಲ, ಅದನ್ನು ಹಾಕಿ ಮಾಡಿದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ, ಒಂದು ಅರ್ಧದಷ್ಟು ಇವಾಗ ಮಾಡಿಬಿಟ್ಟು ಇನ್ನೊಂದು ಅರ್ಧದಷ್ಟು ಇನ್ನೊಂದು ಟೈಮ್ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ಹಾಗೆಯೇ ಕರ್ಬೇವಿನ ಸೊಪ್ಪನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಒಂದು ಕವರಲ್ಲಿ ಹಾಕ್ಬಿಟ್ಟು, ಕವರಲ್ಲಿ ಹಾಕಿ ಇಟ್ಟರೆ ಒಂಥರ ಆಗಿಬಿಡುತ್ತೆ.
ಕವರಿಗೆ ಹಾಕ್ದಲೇ ಹಂಗೆ ಇಟ್ಟರೆ ಹಂಗೆ ಕರ್ಬೇವಿನ ಸೊಪ್ಪು ಹಂಗೆ ಡ್ರೈ ಆಗುತ್ತೆ. ಕವರಲ್ಲಿ ಹಾಕಿ ಇಟ್ಬಿಟ್ವಿ ಅಂದರೆ ಒಂಥರ ಅದು ಜಾಸ್ತಿ ಕೋಲ್ಡ್ ಇರುತ್ತೆ ಅಲ್ವಾ, ಹಂಗಾಗಿ ಒಂಥರ ಕೊಳ್ತಿರೋ ಥರ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ತೊಗೊಂಡ್ಬಿಟ್ಟು ಎಲ್ಲ ತರಿದ್ಬಿಟ್ಟು ಒಂದು ಇದರಲ್ಲಿ ಬೇಷನಲ್ಲಿ ಹಾಕ್ತಾಯಿದ್ದೆ. ಬಿಸಿಲಿಗಿಟ್ಟರೆ ಒಣಗುತ್ತೆ ಅಲ್ವಾ, ಡ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈಗ ಸೊಪ್ಪು ಸಾಂಬಾರಿಗೆಲ್ಲ ರೆಡಿ ಮಾಡಿಕೊಂಡು ಒಂದೆರಡು ವಿಸಿಲ್ ಹಾಕಿಸ್ಕೊಂಡು ಮಸ್ಬಿಟ್ಟು ಒಗ್ಗರಣೆ ಸಹ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪಕ್ಕದಲ್ಲಿ ಅನ್ನ ಕೂಡ ಇಟ್ಟಿದ್ದೆ, ಅನ್ನ ಸಹ ರೆಡಿಯಾಗಿದೆ. ಇಲ್ಲಿ ಸಾಂಬಾರು ಒಗ್ಗರಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುದೀಲಿ ಅಂತ ಹೇಳ್ಬಿಟ್ಟು ಅದನ್ನು ಸಹ ಇಟ್ಟಿದ್ದೀನಿ. ಮಧ್ಯಾಹ್ನನೇ ಈ ಥರ ಸಾಂಬಾರು ಮಾಡಿಬಿಟ್ಟೆ ಅಂದರೆ ಸಾಯಂಕಾಲ ಟೆನ್ಷನ್ನೇ ಇರೋದಿಲ್ಲ, ಮುದ್ದೆ ಮಾತ್ರ ಮಾಡ್ಕೊಳ್ಬೋದು. ಹಂಗಾಗಿ ಎಲ್ಲ ಸೋಸ್ಬಿಟ್ಟೆ ಅಲ್ವಾ, ಹಂಗಾಗಿ ಒಂದು ಸತಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಸಹ ಮಾಡಿದ್ದೀನಿ.
ಸಾಹಸ ಮಾಡ್ತಾ ಇದ್ದೀವಿ, ಹುಳುಗಳು ಕೆಮ್ಕೊಳ್ತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ಕೊಯ್ದ್ಬಿಟ್ಟು ಇನ್ನು ಮಿಕ್ಕಿದ್ದನ್ನು ಕವರ್ ಹಾಕಿ ಫ್ರಿಜ್ನಾಗ ಇಟ್ಬಿಡು. ವಾ, ಎಷ್ಟು ದಪ್ಪ ಐತೆ ನೋಡು. ಇಲ್ಲಿ ಬೆಂಗಳೂರಲ್ಲಿ ಸಿಗೋದು ಇರಾಗ ಅರ್ಧನೇ ಇರುತ್ತೆ ತೊಳೆ. ಎಷ್ಟು ದಪ್ಪ ಐತೆ ನೋಡು. ಒಂದು ಪ್ಲೇಟ್ ತಗೊಬತ್ತೀನಿ ತಡೆ, ಅದಕ್ಕೆ ಹಾಕುವಂತೆ.